ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಭಾಗ್ಯವನ್ನು ತಂದುಕೊಡುವಂಥ ಅಷ್ಟಮಿ ಗೌರಿ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೇನಂತ. ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಜ್ಯೇಷ್ಠ ನಕ್ಷತ್ರದಲ್ಲಿ ಅಷ್ಟಮಿ ತಿಥಿ ಬಂದರೆ ಅದೊಂದು ಸೌಭಾಗ್ಯವನ್ನು ತಂದುಕೊಡುವಂಥದ್ದು ಅಂತಲೇ ಹೇಳ್ತೇವೆ. ಅದಕ್ಕೆ ತುಂಬಿದ ಅಷ್ಟಮಿ ಅಂತ ಹೇಳ್ತೇವೆ. ಈ ಸಲ ವಿಶೇಷ ಯೋಗದಲ್ಲಿ ಪ್ರಾಪ್ತಿಯಾಗ್ಲಿಕತ್ತದ. ಯಾವ ರೀತಿ ಅಷ್ಟಮಿ ದಿವಸ ಗೌರಿ ಆಹ್ವಾನ ಮಾಡ್ಕೊಂಡು ಪೂಜೆ ಮಾಡೋದು ತಿಳಿಸ್ಕೊಡ್ತೇನಂತ. ಸಪ್ತಮಿ ದಿವಸ ಗೌರಿ ಆಹ್ವಾನ ಇರ್ತದ, ಅಷ್ಟಮಿ ಪೂಜೆ ಇರ್ತದ, ನವಮಿ ವಿಸರ್ಜನೆ ಇರ್ತದ. ಇನ್ನು ಕೆಲವರು ಅಷ್ಟಮಿ ದಿವಸನೇ ಆಹ್ವಾನ ಮಾಡ್ಕೊಳ್ತೀರಿ, ನವಮಿ ದಿವಸ ವಿಸರ್ಜನೆ, ಎಳೆ ಅಷ್ಟಮಿ ದಾರ ಕಟ್ಕೊಳ್ತೀರಿ. ಯಾವ ರೀತಿ ತಯಾರಿ ಮಾಡ್ಕೋಬೇಕು ಗೌರಿ ಆಹ್ವಾನಕ್ಕೆ ಅಂತಂದರೆ, ಬಾಗಿಲಲ್ಲಿ ಆ ದಿನ ಬೆಳಗ್ಗೆ ಬೇಗ ಎದ್ದು ಥಳಿ ರಂಗೋಲಿ ಹಾಕಬೇಕು. ಸುಂದರವಾದ ರಂಗೋಲಿ ಹಾಕಿ ಗೌರಿಯನ್ನು ಒಳಗೆ ಬರುವಂತೆ ಪಾದಗಳನ್ನು ಹಾಕ್ಕೊಳ್ಬೇಕು. ಮನೆಯಿಂದ ಅಂಗಳದಿಂದ ಹಿಡಿದು ಪೂರ್ಣ ದೇವರ ಮನೆವರೆಗೂ ಬಾಗಿಲಲ್ಲಿ ಆಕಳು, ಆಕಳು ಕರು, ಆನೆ, ಅಂಬಾರಿ, ತುಳಸಿ ಮುಂದೆ ಶಂಖ, ಚಕ್ರ, ಈ ರೀತಿಯಾಗಿ ಬಾಗಿಲಲ್ಲಿ ರಂಗವಲ್ಲಿಯನ್ನು ಹಾಕ್ಕೊಂಡು ಆ ದಿನ ಬೆಳಗ್ಗೆ ಬೇಗ ತಳಿರು ತೋರಣ ಮನೆಗೆ ಎಲ್ಲ ಹಾಕಿ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ಮನೆಗೆ ಬರ್ತಾಳೆ ಆ ದಿನ. ಅದಕ್ಕಾಗಿ ಆಕೆಯನ್ನು ಆಹ್ವಾನಕ್ಕಾಗಿ ಈ ರೀತಿಯಾಗಿ ಶಂಖ ಚಕ್ರ ಎಲ್ಲವನ್ನ ಬಾಗಿಲಲ್ಲಿ ಹಾಕಿ ಆನೆ ಅಂಬಾರಿ ನಿಲ್ಲಿಸಬೇಕು. ನಂತರ ಶಂಖ ಚಕ್ರ ಸ್ವಸ್ತಿಕವನ್ನೆಲ್ಲ ಹಾಕಿ ಆಕೆ ಆಹ್ವಾನಕ್ಕೆ ರೆಡಿ ಮಾಡಿಕೊಳ್ಬೇಕು. ನಂತರ ಈ ರೀತಿ ಮಾಡಿಕೊಂಡು ತಳಿರು ತೋರಣ ಆಕೆಯನ್ನು ಮನೆಗೆ ಶೃಂಗಾರ ಮಾಡಿ ಆಕೆಯನ್ನು ಆಹ್ವಾನ ಇರ್ತದೆ. ಈ ಈ ಪಾದಗಳನ್ನು ಹೊರಗೆ ಅಂಗಳದಿಂದ ಹಿಡಿದು ದೇವರ ಮನೆ ತನಕ ಈ ರೀತಿ ಪಾದಗಳನ್ನು ಆಕಳು ಆಕಳು ಕರು ಪಾದ ಹಾಕ್ಕೊಂಡು ಗೌರಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು, ಆಕೆಯನ್ನು ಹೊಟ್ಟೆ ತುಂಬಿಕೊಳ್ಬೇಕು ಗೌರಿ ಆಹ್ವಾನ ದಿವಸ. ಈ ರೀತಿ ಗೌರಿಯನ್ನು ಬರೆದಿಟ್ಟುಕೊಂಡು ಎಲ್ಲ ತಯಾರಿ ಮಾಡಿ ಇಟ್ಕೊಳ್ಬೇಕು. ಧಾನ್ಯವನ್ನು ಇಟ್ಕೊಳ್ಬೇಕು, ಕಾಲುಂಗ್ರ, ಪಿಲ್ಲೆ, ಒಣ ಕೊಬ್ಬರಿ. ಆಕೆಯನ್ನು ಒಳಗೆ ಕರ್ಕೊಂಡು ಬರಬೇಕು. ಬರೋ ದಿವಸ ಕದ್ಲಾರತಿ ಮಾಡಿಕೊಂಡು ಒಳಗೆ ಕರ್ಕೊಂಬರ್ಬೇಕು. ತಂಬಿಟ್ಟಿನ ಆರತಿ ಇರ್ತದೆ ಆಕೆಗೆ. ನೀವು ಬೇಕಂದರೆ ಕೊಬ್ಬರಿ ಬೆಲ್ಲದ ಆರತಿನೂ ಮಾಡ್ಬೋದು, ಇಲ್ಲ ತಂಬಿಟ್ಟಿನ ಆರತಿಯನ್ನು ಮಾಡ್ಬೋದು, ಅದು ಶ್ರೇಷ್ಠ ಅಂಥೇಳಿ. ಈ ರೀತಿ ಗೌರಿಯನ್ನು ಬರ್ಕೊಳ್ಬೇಕು. ಸಾಯಕ್ಕ ದೇಹಕ್ಕ ಇರಬೇಕು, ಸೂರ್ಯ ಚಂದ್ರ ಇರಬೇಕು, ಆಕಳು ಆಕಳು ಕರು ಇರಬೇಕು. ಈ ರೀತಿ ಗೌರಿಯನ್ನು ಬರ್ಕೊಳ್ಬೇಕು. ಬರ್ಕೊಂಡು ಈ ತ ಗೌರಿ ಅಂದರೆ ಇದರಲ್ಲಿಯೇ ನಾವು ಆಕೆಯನ್ನು ಹೊಟ್ಟೆ ತುಂಬ್ಕೋತೇವೆ ಅಂತ ಹೇಳ್ತೇವೆ. ಅಂದರೆ ಗೌರಿಯನ್ನು ಧಾನ್ಯಗಳಿಂದ ಆಕೆಯನ್ನು ತುಂಬಬೇಕು. ಐದು ಸಲೆಗೆ ಅದು ತುಂಬಬೇಕು. ಆ ರೀತಿಯಾಗಿ ಮುಖವನ್ನು ಸಹ ಬರ್ಕೊಳ್ಬೇಕು. ನಿಮಗೆ ಯಾವ ರೀತಿ ಬರ್ತದೋ ಆ ರೀತಿ ಗೌರಿಯನ್ನು ಮುಖವನ್ನು ಬರೆದು ಈ ರೀತಿ ಕೂಡಿಸಿ ಅಲ್ಲಿ ಗೌರಿಯನ್ನು ಆಹ್ವಾನ ಮಾಡ್ಕೊಳ್ದಿರ್ತದೆ. ಇನ್ನು ಅದಕ್ಕೆ ಹೊಟ್ಟೆಯೊಳಗೆ ಹಾಕಲಿಕ್ಕೆ ಕಾಲುಂಗರ ಪಿಲ್ಲೆ ಇಟ್ಕೊಳ್ಬೇಕು, ಧಾನ್ಯವನ್ನು ಇಟ್ಕೊಳ್ಬೇಕು, ಮತ್ತು ಮಂಗಳಸೂತ್ರ ಹಾಕಿಬೇಕು, ನತ್ತಿಟ್ಕೊಳ್ಬೇಕು. ನಿಮ್ಮ ಮನೆಯೊಳಗಿದ್ರೆ ಇಟ್ಕೊಳ್ರಿ, ಇಲ್ಲ ಅಂದ್ರೆ ಧಾನ್ಯದಲ್ಲಿ ಒಣಕೊಬ್ಬರಿ ಇಟ್ಕೊಳ್ಬೇಕು. ನಂತರ ಅಡಿಕೆ ಬೆಟ್ಟ ಮತ್ತು ಅರ್ಶಿನ ಬೆರಿ ಇಟ್ಕೊಳ್ಬೇಕು. ಈ ರೀತಿ ಎಲ್ಲವನ್ನ ಜೋಡಿಸಿ ಇಟ್ಕೊಂಡು ಮೊದಲು ಹೊಟ್ಟೆ ತುಂಬಿಕೊಳ್ಬೇಕು. ಗೌರಿ ಬಂದಿದ್ದು ಹಾಡಾಡ್ತಾ ಆಕೆ ಹೊಟ್ಟೆಯನ್ನು ತುಂಬಿಕೊಳ್ಬೇಕು. ಮೊದಲು ಆಕೆನ ಒಳಗೆ ಕರ್ಕೊಂಡು ಬರೋಕ್ಕಿಂತ ಮುಂಚೆ ಕದ್ಲಾರ್ತಿ ರೆಡಿ ಇಟ್ಕೊಳ್ಬೇಕು. ಒಬ್ಬರು ಕದ್ಲಾರ್ತಿ ಮಾಡಿ ಆಕೆಯನ್ನು ಒಳಗೆ ಕರ್ಕೊಂಬರ್ಬೇಕಾಗ್ತದೆ. ಯಾಕಂದರೆ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ನಮ್ಮ ಮನೆಯ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡ್ತಾಳೆ. ಅದಕ್ಕಾಗಿ ಈ ರೀತಿ ಎಲ್ಲವನ್ನ ತಯಾರಿ ಮಾಡಿ ಇಟ್ಕೊಂಡು ಆರತಿಗೆ ತಂಬಿಟ್ಟು ರೆಡಿ ಇರಬೇಕು. ಉಡಿ ತುಂಬಲಿಕ್ಕೆ ತಂಬಿಟ್ಟಿರ್ತದೆ. ಆ ದಿನ ಒಣಕೊಬ್ಬರಿ ಆಕೆಗೆ ಉಡಿ ತುಂಬಬೇಕಾಗ್ತದೆ. ಕರ್ಕಿ, ಪತ್ರಿ, ಬಾಳೆಹಣ್ಣು ಉಡಿ ತುಂಬಲಿಕ್ಕೆ, ವಿಳೆದೆಲೆ ಎಲ್ಲ, ತಾಂಬೂಲ, ದಕ್ಷಿಣೆ ಎಲ್ಲವನ್ನ ರೆಡಿ ಮಾಡಿಕೊಂಡು ಹೂವು, ಕ್ಯಾದ್ಗಿ, ಮಲ್ಲಿಗೆ ಹೂವಾಗಿರ್ಬೋದು, ನಾನಾ ಥರದ ಪರಿಮಳದ ದ್ರವ್ಯಗಳನ್ನು, ಅಷ್ಟೇ ಅಲ್ಲ ಕೇದಿಗೆಗಳನ್ನು, ಗೆಜ್ಜೆ ವಸ್ತ್ರಗಳನ್ನು ಈ ರೀತಿಯಾಗಿ ಎಲ್ಲವನ್ನ ಜೋಡಿಸಿ ಇಟ್ಕೊಂಡು ಗೌರಿಯನ್ನು ಮೊದಲು ಆಹ್ವಾನ ಮಾಡಿಕೊಳ್ಬೇಕು. ಆಕೆಯನ್ನು ಕರ್ಕೊಂಡು ಹೋಗಿ ತುಳಸಿ ಮುಂದೆ ಇಟ್ಟು ಈಗಾಗಲೇ ತೋರಿಸ್ಕೊಟ್ಟೇನಿ. ಜೊತೆಗೆ ದಾರವನ್ನು ಹೆಂಗೆ ಹಾಕ್ಕೊಳ್ಳೋದು ಹೇಳ್ತೇನೆ ನೋಡ್ರಿ. ಹದಿನಾರು ಎಳೆ ದಾರ ಎರಡು, ಒಂದು ಗೌರಿ ದಾರ, ಆಕೆ ಮನೆ ಮಗಳಿರ್ತಾಳೆ. ಆಮೇಲೆ ಹೆಣ್ಣು ಮಕ್ಕಳಿಗೆ ಐದೆಳೆ ದಾರ, ನಂತರ ಗಂಡು ಹುಡುಗರಿಗೆ ಎಂಟೆಳೆ ದಾರ. ಈ ರೀತಿಯಾಗಿ ದಾರಗಳನ್ನು ಹಾಕ್ಕೋಬೇಕು. ಹದಿನಾರು ಎಳೆ, ಎರಡು ಎಳೆ ಅಂದರೆ ಗೌರಿ ದಾರಗಳವೆರಡು. ನಂತರ ಅದಕ್ಕೆ ಅರಿಶಿನ ಹಾಲು ಹಾಕಿ ಕಲಸಿ ಇಟ್ಕೊಳ್ಬೇಕು. ಇಲ್ಲ ಅಂದರೆ ಅರಿಶಿನ ಬೇರನ್ನು ತೈದು ಕೂಡ ಇಟ್ಕೊಳ್ಬೋದು. ಈ ರೀತಿಯಾಗಿ ಮೊದಲು ಗೌರಿಯನ್ನು ಆಹ್ವಾನ ಮಾಡ್ಕೊಂಡು ಬಂದ ಮೇಲೆ ಆಕೆಯನ್ನು ಪೀಠದಲ್ಲಿ ಕೂಡಿಸಿದ ಮೇಲೆ ನಾವು ಆಕೆ ಹೊಟ್ಟೆಯೊಳಗೆ ದಾರ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಒಂದ್ಸಲ ಎಲ್ಲ ಜೋಡಿಸಿಟ್ಕೊಂಡು ಈಗ ಹೊಟ್ಟೆ ತುಂಬಿಕೊಳ್ಳೋದಾಗ್ಯದ. ಆಕೆಯನ್ನು ಈ ರೀತಿಯಾಗಿ ಮುಖವನ್ನು ಮೊದಲು ಮಂಗಳಸೂತ್ರ ಆಕೆಗೆ ಧಾರಣ ಮಾಡಿಸಿಯೇ ಮೇಲೆ ಮುಖವನ್ನು ಹಾಕ್ಕೊಳ್ಬೇಕಾಗ್ತದ. ನೋಡ್ರಿ, ಈ ರೀತಿಯಾಗಿ ಈ ರೀತಿಯಾಗಿ ಆಕೆಗೆ ಮಂಗಳಸೂತ್ರವನ್ನು ಹಾಕಿ ನಂತರ ಮುಖವನ್ನು ಇಟ್ಕೊಂಡು ಈಗ ಈಕೆಯನ್ನು ಬಾರಿಸ್ಕೋ, ಈಕೆ ಜೊತೆ ಗಂಗೆಯನ್ನು ಕೂಡ ಕರ್ಕೊಳ್ಬೇಕು. ಕರ್ಕೊಂಡು ಗಂಗೆ ಬಂದ್ಲು ಗೌರಿ ಬಂದ್ಲು ಗಂಗೆ ಬಂದ್ಲು ಗೌರಿ ಬಂದ್ಲು ಅಂತ ಹೇಳಿ ಕರ್ಕೊಂಡು ಮೊದಲು ಕರ್ಕೊಂಡು ಬಂದು ಪೀಠದಲ್ಲಿ ಆಕೆಯನ್ನು ಕೂಡಿಸಿದ ಮೇಲೆ ಅರಿಶಿನ ಎಲ್ಲ ಹಚ್ಕೊಳ್ಬೇಕು ದಾರಕ್ಕೆ. ಅರಿಶಿನ ಬೇರು ತೈದಿಟ್ಕೊಂಡ್ರೆ ಬಹಳ ಶ್ರೇಷ್ಠ. ಅಕಸ್ಮಾತ್ ನಿಮ್ಗೆ ತೈಲಿಕ್ಕೆ ಆಗೋದಿಲ್ಲ ಅಂತಂದರೆ ಹಾಲಿನಲ್ಲಿ ಅರಿಶಿನವನ್ನು ಕಲಸಿ ಕೂಡ ಇಟ್ಕೊಳ್ಬೋದು. ಈ ರೀತಿ ಆ ದಾರಕ್ಕೆಲ್ಲ ನಾವು ಹಳದಿಯನ್ನು ಹಚ್ಚಿ ನೀಟಾಗಿ ಜೋಡಿಸಿ ಇಟ್ಕೊಂಡ್ಬಿಡಬೇಕು. ನಂತರ ದೇವ್ರ ಮನೆಯಲ್ಲಿ ಈ ರೀತಿ ರಂಗವಲ್ಲಿಯನ್ನು ಪಾದಗಳನ್ನೆಲ್ಲ ಹಾಕ್ಕೊಂಡು ರಂಗವಲ್ಲಿಯನ್ನೆಲ್ಲ ಹಾಕ್ಕೊಂಡು ಪೀಠ, ಇದು ಶ್ರಾವಣ ಗೌರಿ, ಈಗ ಅಷ್ಟಮಿ ಗೌರಿ. ಆಕೆಯ ಬಲಭಾಗದಲ್ಲಿ ಜ್ಯೇಷ್ಠ ಗೌರಿಯನ್ನು ಕೂಡಿಸ್ಬೇಕಾಗ್ತದೆ. ಇಲ್ಲಿ ಶ್ರಾವಣ ಗೌರಿ ಪಕ್ಕದಲ್ಲಿ ಅಕ್ಕಿಯನ್ನು ಹಾಕಿ ಅಷ್ಟದಳ ಕಮಲವನ್ನು ಬ ಬಿಡಿಸ್ಬೇಕು ಅದರಲ್ಲಿ. ಈಗ ಅಲ್ಲಿ ಗೌರಿಯನ್ನು ಸ್ಥಾಪನೆ ಮಾಡ್ಕೊಳ್ಬೇಕು. ಹೊಟ್ಟೆಯೊಳಗೆ ಸ್ಥಾಪನೆ ಮಾಡಿದ ಮೇಲೆ ಗೌರಿಗೆ ಹೊಟ್ಟೆಯೊಳಗೆ ದಾರ ಹಾಕಬೇಕು. ಯಾ ಅಂದರೆ ಮೊದಲು ತುಳಸಿ ಮಂದೆ ಹೋಗಿಟ್ಕೊಂಡು ಗಂಗೆ ಬಂದ್ಲು ಗೌರಿ ಬಂದ್ಲು ಅಂತ ಬಾರಿಸ್ಕೋತ ಕರ್ಕೊಂಡು ಬರಬೇಕು. ದಾರ ನಿಮ್ಮ ಮನೆಯಲ್ಲಿ ಎಷ್ಟು ಮಂದಿ ಹೆಣ್ಮಕ್ಳಿದ್ದೀರಿ ಆ ರೀತಿಯಾಗಿ ದಾರವನ್ನು ಬೇರೆ ಬೇರೆಯಾಗಿ ಈ ರೀತಿಯಾಗಿ ವಿಳೆದೆಲೆಯಲ್ಲಿ ಸುತ್ತಿ ಇಟ್ಕೊಳ್ಬೇಕು. ಎಷ್ಟು ಮಂದಿ ಇದ್ದೀರಿ ಅಷ್ಟು ಮಂದಿ ದಾರವನ್ನೆಲ್ಲ ಬೇರೆ ಬೇರೆಯಾಗಿ ಸುತ್ತಕೊಂಡು ರೆಡಿ ಇಟ್ಕೊಂಡು ಗೌರಿಯನ್ನು ಒಳಗೆ ಕರ್ಕೊಂಡು ಆಹ್ವಾನ ಮಾಡ್ಕೊಂಡು ಏನು ಆ ಗೌರಿಯನ್ನು ಕರ್ಕೊಂಡು ಬರ್ತೇವಲ್ಲ, ಕರ್ಕೊಂಡು ಬಂದು ಪೀಠದಲ್ಲಿ ಕೂಡಿಸಿದ ಮೇಲೆ ಈ ರೀತಿಯಾಗಿ ನೋಡ್ರಿ ಗೌರಿ ಹೊಟ್ಟೆಯೊಳಗೆ ದಾರ ಇಟ್ಟು ಮೇಲೆ ಆಕೆಯನ್ನು ಮುಖವನ್ನು ಇಡಬೇಕು. ನಂತರ ಆಕೆಯನ್ನು ಆಹ್ವಾನ ಮಾಡ್ಕೊಳ್ಬೇಕು, ಕರೆದಿದ್ದ ಹಾಡು ಹಾಡಬೇಕು. ಭಾಗ್ಯದ ಲಕ್ಷ್ಮಿ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮಿ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ನಂತರ ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ. ಈ ರೀತಿಯಾಗಿ ಆಕೆಯನ್ನು ಕರೆದಿದ್ದು ಬಂದದ್ದು ಎಲ್ಲ ಹಾಡು ಹಾಡಿ ಪೂಜೆ ಪೇನೆ ನಿನ್ನ ಎಲ್ಲ ಹಾಡಿ ಈ ರೀತಿಯಾಗಿ ಸಪ್ತಮಿ ದಿವಸ ಆಕೆಗೆ ಪೂಜೆಯನ್ನು ಮಾಡಬೇಕು. ಗೆಜ್ಜೆ ವಸ್ತ್ರ ಇರಿಸ್ಬೇಕು, ಕೇದಿಗೆಗಳನ್ನ ಇರಿಸ್ಬೇಕು, ಹೂವು ಎಲ್ಲ ಇರಿಸಿ ಆಮೇಲೆ ಆಕೆಗೆ ಪಂಚಾಮೃತವನ್ನು ಮಾಡಿಟ್ಕೊಂಡಿರಬೇಕು, ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಕುಲದೇವರ ಪೂಜೆ ಆಗಿರ್ಬೋದು. ಈ ರೀತಿಯಾಗಿ ವಿಶೇಷವಾಗಿ ಗೌರಿ ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬೇಕು. ಮಾರನೇ ದಿವಸ ಅಷ್ಟಮಿ ದಿವಸ ಇದು ಗೌರಿಯನ್ನು ಆಹ್ವಾನ ಯಾವಾಗ ಸಪ್ತಮಿ ದಿವಸ ಇದ್ದರೆ ಸಪ್ತಮಿ ದಿವಸ ಮಾಡ್ಕೊಳ್ರಿ, ಇಲ್ದಿದ್ದರೆ ಅಷ್ಟಮಿ ದಿವಸನೇ ನೀವು ಆಹ್ವಾನ ಮಾಡ್ಕೋತೀನಿ ಅಂದ್ರೆ ಅಷ್ಟಮಿ ದಿವಸನೇ ಮಾಡ್ಕೊಳ್ರಿ. ನಿಮ್ಮ ಮನೇಲಿ ಹೆಂಗೆ ಪದ್ಧತಿ ಅದ ಹಂಗೆ ಮಾಡಿಕೊಂಡು ನಂತರ ಆ ದಿನ ಆಕೆಗೆ ಐದು ತರಹದ ಅಡುಗೆ ಆಗಬೇಕು. ಸಿಹಿ ಪದಾರ್ಥಗಳು ಐದು, ಚಕ್ಲಿ, ಕರ್ಚಿಕಾಯಿ, ಕರಿಗೆಡುಬು, ಎಲ್ಲ ತರಹದ ಸಿಹಿ ಪದಾರ್ಥಗಳನ್ನು ಆಕೆಗೆ ಅಡುಗೆಯನ್ನು ಮಾಡಿ, ವಿಶೇಷವಾಗಿ ಪಂಚ ಭಕ್ಷ ಪರಮಾನ್ನ ಅಂತ ಹೇಳ್ತೇವೆ. ಆ ರೀತಿ ಅಡುಗೆಯನ್ನು ಮಾಡಿ ಆಕೆಗೆ ನೈವೇದ್ಯವನ್ನು ಬಡಿಸ್ಬೇಕಾಗ್ತದೆ. ನಂತರ ಆರತಿಯನ್ನು ಮಾಡಬೇಕು. ಗಣಪತಿಗೂ ಆರತಿ ಇರ್ತದೆ, ಬೇರೆಯಾಗಿಯೇ ಮಾಡ್ಕೊಳ್ಬೇಕು. ಗೌರಿಗೆ ಆರತಿ ಬೇರೆ ಇರ್ತದೆ, ಗಣಪತಿಗೆ ಆರತಿ ಬೇರೆ ಇರ್ತದೆ, ಕುಲದೇವರಿಗೂ ನೈವೇದ್ಯ ಇರ್ತದೆ. ಈ ರೀತಿಯಾಗಿ ಆ ದಿನ ವಿಶೇಷವಾಗಿ ಅಷ್ಟಮಿ ದಿವಸ ಅಡುಗೆ ನೈವೇದ್ಯ ಇರ್ತದೆ. ನಿಮ್ಮ ನೀವು ಮೂರು ಪೂಜೆಯವರಾಗಿದ್ರೆ ಸಪ್ತಮಿ ದಿವಸ ಗೌರಿಯನ್ನು ಆಹ್ವಾನ ಇರ್ತದೆ, ಅಷ್ಟಮಿ ದಿವಸ ಅಡುಗೆ ನೈವೇದ್ಯ ಇರ್ತದೆ, ನವಮಿ ದಿವಸ ವಿಸರ್ಜನೆ ಇರ್ತದೆ. ಇದೇ ರೀತಿಯಾಗಿ ಎರಡು ಪೂಜೆಯವರಿಗೆ ಅಷ್ಟಮಿ ದಿವಸ ಕರ್ಕೊಳ್ಳೋದು, ಅಷ್ಟಮಿ ದಿವಸನೇ ಕರ್ಕೊಂಡು ಅಷ್ಟಮಿ ದಿವಸನೇ ನೈವೇದ್ಯ ಇರ್ತದೆ. ನವಮಿ ದಿವಸ ವಿಸರ್ಜನೆ ಮಾಡಿಕೊಂಡು ಎಳೆ ಅಷ್ಟಮಿ ದಾರವನ್ನು ಹಾಕ್ಕೊಳ್ಬೇಕಾಗ್ತದೆ. ಮೊದ್ಲ ಗೌರಿಯನ್ನು ಪೂಜೆ ಮಾಡಲಿಕ್ಕೆ ಒಂದು ಸಂಕಲ್ಪ ಇರ್ತದೆ ನೋಡ್ರಿ, ಹೇಳ್ತೇನೆ. ಏವಂ ಗುಣವಿಶೇಷ ವಿಶಿಷ್ಟಾಯಂ ಶುಭತಿಥೌ ಮಮ ಇಹ ಜನ್ಮನಿ ಜನ್ಮಾಂತರೇ ಚ ಅಖಂಡಿತ ಸೌಭಾಗ್ಯ ಪುತ್ರ ಪೌತ್ರ ಐಶ್ವರ್ಯಾದಿ ಸಕಲ ಮನೋರಥ ಸಿದ್ಧೇ ಜ್ಯೇಷ್ಠಾ ದೇವಿ ಪೂಜಾಂಚ ಕರಿಷ್ಯೆ ಅಂಥೇಳಿ ಸಂಕಲ್ಪ ಮಾಡಿಕೊಂಡು ನಂತರ ಆಕೆಯನ್ನು ಪೂಜೆಯನ್ನು ಮಾಡಬೇಕು. ಈ ರೀತಿಯಾಗಿ ಪೂಜೆ ಮಾಡಿ ಉಡಿ ತುಂಬಿ ನಂತರ ಆರತಿಯನ್ನು ಮಾಡಿ ಅಡುಗೆ ನೈವೇದ್ಯವೆಲ್ಲ ತೋರಿಸಿ ಆರನೇ ದಿವಸ ದಾರ ಹಾಕ್ಕೊಳ್ಬೇಕು.